ಆಸ್ತಿಗಾಗಿ ಸಹೋದರನ ಕೊಲೆ, ಎಂಟು ಜನರ ಬಂಧನ: ಎಸ್ಪಿ. ಬಾಲ್ಯದಿಂದಲೂ ಕೂಡಿ ಬೆಳೆದ ಸಹೋದರನನ್ನು ಅಪಹರಣ ಮಾಡಿ ಕೊಲೆ ಮಾಡಿದ ಘಟನೆಯಲ್ಲಿ ಸಹೋದರ ಸೇರಿ ಎಂಟು ಜನರನ್ನು ಹಾರುಗೇರಿ ಪೊಲೀಸರು ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಜೂನ್ ನಾಲ್ಕರಂದು ಹಾರುಗೇರಿಯಲ್ಲಿ ಸುಲ್ತಾನ್ಪುರ ಗ್ರಾಮದ ಈರಪ್ಪ ಚೌಗ್ಲಾ ಕಾಣೆಯಾಗಿದ್ದ ಎಂದು ಪ್ರಕರಣ ದಾಖಲಿಸಿದ್ದರು ಎಂದರು. ವರದಿ ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್, ಬೆಳಗಾವಿ.
ಆ, ಈರಪ್ಪ ಅನ್ನೋನು ಕಾಣೆ ಆಗ್ತಾನೆ. ಈರಪ್ಪ ಚೌಗ್ಲಾ ಈತನ ಹೆಸರು. ಈರಪ್ಪ ಚೌಗ್ಲಾ ನಾಲ್ಕನೇ ತಾರೀಕು ಕಾಣೆಯಾಗಿರೋದನ್ನ ಆರನೇ ತಾರೀಕು ಬಂದು ನಮ್ಮ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಡ್ತಾರೆ. ನಮ್ಮ ಪೊಲೀಸರು ಅವತ್ತಿಂದನೇ ಹುಡುಕಲಿಕ್ಕೆ ಶುರು ಮಾಡ್ತಾರೆ. ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಇವರಿಗೆ ಆಲ್ರೆಡಿ ಕೆಲವೊಂದಿಷ್ಟು ಮಾಹಿತಿ ಲಭ್ಯವಿರುತ್ತೆ, ಏನಾಗಿರ್ಬೋದು ಅನ್ನುವಂಥ ಸ ವಿಚಾರದ ಬಗ್ಗೆ. ತದನಂತರ ಗೊತ್ತಾಗುತ್ತೆ, ಪಕ್ಕದ ಬಾಗಲಕೋಟೆ ಜಿಲ್ಲೆಯ ಕೋಲಾರ ಬ್ರಿಡ್ಜ್ ಹತ್ರ ಒಂದು ಆ, ಶವ ಕೂಡ ಸಿಕ್ಕಿದೆ ಅನ್ನುವಂಥದ್ದು. ಆ ಶವವನ್ನು ಮೇಲ್ನೋಟಕ್ಕೆ ಆ, ಪರಿಶೀಲನೆ ಮಾಡಿದ್ರೆ ಇವ್ರದ್ದು ಅನ್ನುವಂಥದ್ದು ಇಮಿಡಿಯೇಟ್ಲಿ ಗೊತ್ತಾಗಲ್ಲ. ಸೊ ಹಾಗಾಗಿ ಅದಕ್ಕಿಂತ ಮುಂಚೆನೇ ಇವರಿಗೆ ಆ, ಪತ್ತೆ ಆ, ನಾಪತ್ತೆ ಆಗಿರೋ ವ್ಯಕ್ತಿಗೂ ಮತ್ತೆ ಸಿಕ್ಕಿರ್ತಕ್ಕಂಥ ಶವಕ್ಕೂ ತಾಳೆ ಆಗೋದಿಲ್ಲ. ಆದರೆ ನಮ್ಮ ಪೊಲೀಸರು ಮತ್ತಷ್ಟು ವಿಚಾರಣೆಯನ್ನು ನಡೆಸಲಾಗಿ ಮೃತನಾದಂಥ ಈರಪ್ಪನ ಕುಟುಂಬದವ್ರದ್ದು ಏನೋ ಇದರಲ್ಲಿ ಆ, ಕೈವಾಡ ಇರ್ಬೋದು ಅನ್ನುವಂಥದ್ದು ವಿಚಾರದ ಮೇಲೆ ಇವರು ಮತ್ತಷ್ಟು ತನಿಖೆಯನ್ನು ನಡೆಸಲಾಗಿ.